ಆ ಕಾಲದಲ್ಲಿ ಕುಂಪಣಿಯವರ ರೇಷ್ಮೆ ಮಾಡುವ ಕಾರ್ಖಾನೆಗಳು ಸ್ಥಾಪಿತವಾಗಿದ್ದವು. ಶಿವಗ್ರಾಮದಲ್ಲಿ ಒಂದು ಕೋಠಿಯಿತ್ತು. ಡನಿವರ್ತ್ ಸಾಹೇಬನು ಆ ಕೋಠಿಗೆ ಫ್ಯಾಕ್ಟರು ಅಂದರೆ ಅಧ್ಯಕ್ಷನಾಗಿದ್ದನು. ಕೋಠಿಗಳ ಸಂರಕ್ಷಣೆಯ ವಿಷಯದಲ್ಲಿ ಸರಿಯಾದ ಏರ್ಪಾಡುಗಳಾಗಿದ್ದವು. ಡನಿವರ್ತ್ ಸಾಹೇಬನು ಹೇಗೋ ಹಾಗೆ ತನ್ನ ಪ್ರಾಣರಕ್ಷಣೆಯನ್ನು ಮಾಡಿಕೊಂಡು ಅಲ್ಲಿ ವಾಸವಾಗಿದ್ದನು. ಆದರೆ ಅವನ ಹೆಂಡಿರು ಮಕ್ಕಳನ್ನು ಕಲಕತ್ತೆಗೆ ಕಳುಹಿಸಿಕೊಟ್ಟಿದ್ದನು. ಹೀಗಿದ್ದರೂ ಅವನಿಗೆ ಸಂತಾನರ ಹಾವಳಿಯು ತಪ್ಪಿರಲಿಲ್ಲ. ಈ ಸಮಯದಲ್ಲಿ ಆ ಪ್ರದೇಶಕ್ಕೆ ನಾಲ್ಕೈದು ಪಟಾಲಂಗಳ ಸಹಿತವಾಗಿ ಕ್ಯಾಪ್ಟನ್ ಥಾಮಸ್ ಸಾಹೇಬರ ಸವಾರಿಯು ಚಿತ್ತೈಸಿತ್ತು. ಆ ಸಮಯದಲ್ಲಿ ಕೆಲ ಹೊಲೆಯರು ಮುಂತಾದ ಕೀಳು ಜಾತಿಯವರಾದ ಹೊಸದಾಗಿ ಆದ ಸಂತಾನರು ಆ ಕಾಲದ ಉತ್ಸಾಹವನ್ನು ನೋಡಿ ಪರದ್ರವ್ಯಾಪಹರಣದಲ್ಲಿ ಉತ್ಸಾಹಿಗಳಾಗಿದ್ದರು. ಕ್ಯಾಪ್ಟನ್ ಥಾಮಸ್ ಸಾಹೇಬರು ಸೈನ್ಯದ ಸರಬರಾಯಿಗೋಸ್ಕರ ಉತ್ತಮವಾದ ಅಕ್ಕಿ, ತುಪ್ಪ, ಗೋಧಿ ಮುಂತಾದ್ದನ್ನು ಬಂಡಿ ಬಂಡಿಗಳ ಮೇಲೆ ತರಿಸುತ್ತಲಿದ್ದರು. ಅದನ್ನು ನೋಡಿ ಬಾಯಿ ನೀರು ಕರಗಿ ಆ ನೂತನವಾಗಿ ಸಂತಾನರಾದ ಹೊಲೆಯರ ಗುಂಪಿಗೆ ಸೇರಿದವರು ಬಂಡಿಗಳ ಮೇಲೆ ಬಿದ್ದರು. ಆದರೆ ಥಾಮಸ್ಸಿನ ಸಿಪಾಯಿಗಳ ಕೈಲಿದ್ದ ಬಂದೂಕುಗಳಿಂದ ಪೆಟ್ಟು ತಿಂದು ಹಿಂದಿರುಗಿ ಓಡಿ ಹೋಗಿಬಿಟ್ಟರು. ಕ್ಯಾಪ್ಟನ್ ಥಾಮಸ್ ಸಾಹೇಬನು ಆ ಕ್ಷಣದಲ್ಲಿಯೇ ಕಲಕತ್ತೆಗೆ ರಿಪೋರ್ಟು ಮಾಡಿದ್ದು ಏನೆಂದರೆ, ಈ ದಿನ ಒಂದು ನೂರ ಐವತ್ತೇಳು ಕುಂಪಣಿ ಸಿಪಾಯಿಗಳನ್ನು ತೆಗೆದುಕೊಂಡು ಹೋಗಿ ಹದಿನಾಲ್ಕು ಸಾವಿರದ ಏಳುನೂರು ಜನ ವಿರಾಜ ವಿದ್ರೋಹಿಗಳನ್ನು ಪರಾಜಯ ಮಾಡಿದ್ದಾಯಿತು. ವಿದ್ರೋಹಿಗಳಲ್ಲಿ ಎರಡು ಸಾವಿರದ ಮುನ್ನೂರ ನೂರ ಐವತ್ತ ಮೂರು ಜನರು ಹತರಾದರು. ಸಾವಿರದ ಇನ್ನೂರ ಮೂವತ್ತ ಮೂರು ಜನರು ಗಾಯಪಟ್ಟು ಆಹತರಾದರು. ಏಳು ಮಂದಿ ಬಂದಿಗಳಾಗಿ ಸಿಕ್ಕಿದರು. ಕಡೆ ಮಾತು ಮಾತ್ರ ಏಳು ಮಂದಿ ಬಂದಿಗಳಾಗಿ ಸಿಕ್ಕಿದರು ಎಂಬ ಮಾತು ಮಾತ್ರವೇ ಸತ್ಯ. ಉಳಿದದ್ದೆಲ್ಲ ಭಗವಂತನಿಗೆ ಗೊತ್ತು. ಕ್ಯಾಪ್ಟನ್ ಥಾಮಸ್ಸನು ಬ್ಲೆನ್ಹಿಮ್ ಅಥವಾ ರಸವಾಕನ ಎರಡನೆಯ ಯುದ್ಧವನ್ನು ಜಯಿಸಿದನೆಂದು ತಿಳಿದುಕೊಂಡು ದಾಡಿ ಮೀಶೆಗಳನ್ನು ಕಡಿದುಕೊಳ್ಳುತ್ತಾ ನಿರ್ಭಯವಾಗಿ ಅಲ್ಲಲ್ಲಿ ತಿರುಗಾಡುತ್ತಲಿದ್ದನು. ಮತ್ತು ಡನಿವರ್ತ್ ಸಾಹೇಬನಿಗೆ, ಇನ್ನೇನು ರಾಜವಿದ್ರೋಹವು ನಿವಾರಣವಾಯಿತು, ನಿನ್ನ ಕಳತ್ರ ಪುತ್ರರನ್ನು ಹೆಂಡತಿ ಮಕ್ಕಳನ್ನು ಕಲಕತ್ತೆಯಿಂದ ಕರೆಸಬಹುದೆಂದು ಪರಾಮರ್ಶವನ್ನು ಕೊಟ್ಟನು. ಡನಿವರ್ತ್ ಸಾಹೇಬನು, ಹಾಗೆಯೇ ಆಗಬಹುದು, ತಾವು ಇಲ್ಲಿ ಹತ್ತು ದಿನ ಇರೋಣವಾಗಲಿ, ದೇಶದ ಸ್ಥಿತಿಯು ಇನ್ನೂ ಸ್ವಲ್ಪ ಸ್ಥಿರಕ್ಕೆ ಬರಲಿ, ಆಮೇಲೆ ನನ್ನ ಹೆಂಡತಿ ಮಕ್ಕಳು ಬರುವರು ಎಂದನು. ಡನಿವರ್ತನ ಮನೆಯಲ್ಲಿ ಅನೇಕ ಕುರಿ ಕೋಳಿಗಳಿದ್ದವು. ಉತ್ತಮವಾದ ಪನ್ನೀರು, ನಾನಾ ವಿಧವಾದ ಕಾಡು ಹಕ್ಕಿಗಳು, ಮೃಗಗಳು ಅವನ ಮೇಜಿಗೆ ಸಿದ್ಧವಾಗುತ್ತಲಿದ್ದವು. ದಾಡಿಯವನೊಬ್ಬ ಬಬ್ಬರ್ಚಿಯು ಎರಡನೇ ದ್ರೌಪದಿಯಾಗಿದ್ದನು. ಆದ ಕಾರಣ ಥಾಮಸ್ ಸಾಹೇಬನು ಹೆಚ್ಚು ಮಾತು ಖರ್ಚು ಮಾಡದೆ ಅಲ್ಲಿಯೇ ಇದ್ದುಕೊಂಡಿದ್ದನು.
ಇತ್ತ ಭವಾನಂದನು ಹಲ್ಲು ಕಡಿಯುತ್ತಾ ಮನಸ್ಸಿನಲ್ಲೇ ಯಾವಾಗ ಈ ಕ್ಯಾಪ್ಟನ್ ಥಾಮಸ್ ಸಾಹೇಬ ಬಹದ್ದೂರನ ತಲೆ ಕಡಿದು ಶಂಬರಾರಿ ಎಂಬ ಉಪಾಧಿಯನ್ನು ಪಡೆದೇನೋ ಎಂದು ಯೋಚನೆ ಮಾಡಿಕೊಳ್ಳುತ್ತಿದ್ದನು. ಇಂಗ್ಲಿಷರು ಹಿಂದೂಸ್ತಾನ ದೇಶವನ್ನು ಉದ್ಧರಿಸುವುದಕ್ಕೋಸ್ಕರ ಬಂದಿದ್ದಾರೆಂದು ಸಂತಾನರು ಅರಿಯರು. ಹೇಗೆ ತಿಳಿದಾರು? ಕ್ಯಾಪ್ಟನ್ ಥಾಮಸ್ಸನ ಸಮಸಾಮಯಿಕರಾದ ಇತರ ಇಂಗ್ಲಿಷ್ ಜನರನ್ನು ಅವರು ಅರಿಯರು. ಆಗಿನ ಇಂಗ್ಲಿಷರ ಮನಸ್ಸಿನಲ್ಲಿ ಈ ಅಸುರರನ್ನು ನಿಪಾತ ಮಾಡಿಬಿಡುವೆನು, ಎಲ್ಲರೂ ಒಟ್ಟಿಗೆ ಸೇರಲಿ, ಅವರು ಮೈಮರೆತಿರಲಿ, ನಾನು ಸ್ವಲ್ಪ ದೂರದಲ್ಲಿಯೇ ಇದ್ದುಕೊಂಡಿರುವೆನು ಎಂದು ಮುಂತಾಗಿ ಯೋಚಿಸಿಕೊಂಡು ಸಂತಾನರೆಲ್ಲರೂ ಕಣ್ಣು ಕಣ್ಣು ಮರೆಯಾಗಿದ್ದು ಬಿಟ್ಟರು. ಕ್ಯಾಪ್ಟನ್ ಥಾಮಸ್ ಸಾಹೇಬನು ನಿಷ್ಕಂಟಕವಾಗಿ ದ್ರೌಪದಿಯ ಗುಣಗ್ರಹಣದಲ್ಲಿ ನಿರ್ವಿಷ್ಟ ಚಿತ್ತನಾಗಿದ್ದನು. ಸಾಹೇಬ್ ಬಹದ್ದೂರನು ಶಿಕಾರಿಯಲ್ಲಿ ಶಿಕಾರಿ ಮಾಡುವುದರಲ್ಲಿ ಬಹಳ ಇಷ್ಟವುಳ್ಳವನು. ಮಧ್ಯೆ ಮಧ್ಯೆ ಶಿವಗ್ರಾಮಕ್ಕೆ ಸಮೀಪವಾದ ಅರಣ್ಯದಲ್ಲಿ ಬೇಟೆಗೆ ಹೋಗುವುದುಂಟು. ಒಂದು ದಿನ ಡನಿವರ್ತ್ನನ್ನು ಸಂಗಡ ಕರೆದುಕೊಂಡು ಕುದುರೆ ಸವಾರನಾಗಿ ಕೆಲವು ಜನ ಶಿಕಾರಿಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೊರಗೆ ಹೊರಟಿದ್ದನು. ಥಾಮಸ್ ಸಾಹೇಬನು ಅಸಮ ಸಾಹಸಿಕನಾಗಿ ಬಲದಲ್ಲಿ ವೀರ್ಯದಲ್ಲಿ ಸಹ ಇಂಗ್ಲಿಷ್ ಜಾತಿಯವರಲ್ಲಿಯೂ ಕೂಡ ಸಮನಿಲ್ಲದವನಾಗಿದ್ದನು. ಆ ಅರಣ್ಯವು ಹುಲಿ, ಕರಡಿ, ಕಾಡುಕೋಣ ಮುಂತಾದ ಕಾಡು ಮೃಗಗಳಿಂದ ತುಂಬಿತ್ತು. ಜನಗಳು ಅಲ್ಲಿಗೆ ಹೋಗುವುದಕ್ಕೂ ಹೆದರುವರು. ಸಾಹೇಬ ಬಹದ್ದೂರನು ಅರಣ್ಯದಲ್ಲಿ ಸ್ವಲ್ಪ ದೂರ ಹೋದ ಮೇಲೆ ಹಿಂದೆ ಬರುತ್ತಲಿದ್ದ ಶಿಕಾರಿಗಳು ಇನ್ನು ಮುಂದೆ ಹೋಗಲು ಒಪ್ಪಲಿಲ್ಲ. ಅಲ್ಲಿ ಮುಂದೆ ಮಾರ್ಗವಿಲ್ಲ, ಹೋಗುವುದಕ್ಕೆ ಆಗುವುದಿಲ್ಲ ಎಂದು ಹಿಂದೆ ನಿಂತು ಹೋದರು. ಡನಿವರ್ತ್ ಸಾಹೇಬನು ಒಂದು ಸಲ ಅರಣ್ಯದಲ್ಲಿ ಹುಲಿಗೆ ಎದುರಾಗಿ ಸಿಕ್ಕಿ ಪಾಡುಪಟ್ಟು ಪೂರ್ವಾನುಭವವು ಪೂರ್ಣವಾಗಿ ಜ್ಞಾಪಕದಲ್ಲಿದ್ದು ಅವನೂ ಮುಂದೆ ಹೋಗುವುದಕ್ಕೆ ಇಷ್ಟಪಡಲಿಲ್ಲ. ಎಲ್ಲರೂ ಹಿಂದಿರುಗಬೇಕೆಂದು ಹೇಳಿದರು. ಆದರೆ ಕ್ಯಾಪ್ಟನ್ ಥಾಮಸ್ ಸಾಹೇಬನು, ನೀವು ಬೇಕಾದರೆ ಹಿಂದಿರುಗಿ ಹೋಗಿ, ನಾನು ಬರುವುದಿಲ್ಲ ಎಂದು ಹೇಳಿ ನಿಬಿಡವಾದ ಅರಣ್ಯ ಮಧ್ಯದಲ್ಲಿ ಪ್ರವೇಶ ಮಾಡಿದನು. ವಸ್ತುತಃ ಅರಣ್ಯ ಮಧ್ಯದಲ್ಲಿ ಮಾರ್ಗವೇ ಇರಲಿಲ್ಲ, ಕುದುರೆ ಹೋಗುವುದಕ್ಕೂ ದಾರಿಯಿಲ್ಲ. ಆದರೂ ಸಾಹೇಬನು ಕುದುರೆಯನ್ನು ಬಿಟ್ಟು ಬಿಟ್ಟು ಹೆಗಲಿನ ಮೇಲೆ ಬಂದೂಕನ್ನು ಇಟ್ಟುಕೊಂಡು ಒಬ್ಬನೇ ಅರಣ್ಯದಲ್ಲಿ ಹೋದನು. ಅಲ್ಲಲ್ಲಿ ಹುಲಿಯನ್ನು ಹುಡುಕಿಕೊಂಡು ಹೋದನು. ಹುಲಿಯು ಸಿಕ್ಕಲಿಲ್ಲ. ನೋಡಿದ್ದೇನೋ, ಒಂದು ದೊಡ್ಡ ಮರದ ಬುಡದಲ್ಲಿ ಪ್ರಸ್ಫುಟಿತವಾದ ಫಲ್ಲ ಕುಸುಮಯುಕ್ತವಾದ ಲತಾ ಗುಲ್ಮಾದಿಗಳಿಂದ ಸುತ್ತುವರಿಯಲ್ಪಟ್ಟು ಕುಳಿತದ್ದುದು ಏನು? ಹುಲಿಯೇ?
ಹುಲಿಯಲ್ಲ, ಒಬ್ಬ ಸನ್ಯಾಸಿ. ಆ ರೂಪದಿಂದ ವನವೆಲ್ಲ ಬೆಳಕಾಗಿತ್ತು. ಪ್ರಸ್ಫುಟಿತವಾದ ಸುಗಂಧಯುಕ್ತವಾದವು. ಕ್ಯಾಪ್ಟನ್ ಥೇಮ ಥಾಮಸ್ ಸಾಹೇಬನು ವಿಸ್ಮಿತನಾದನು. ವಿಸ್ಮಿತನಾದ ಮೇಲೆ ಕೋಪವನ್ನು ತಾಳಿದನು. ಕ್ಯಾಪ್ಟನ್ ಸಾಹೇಬನಿಗೆ ದೇಶ ಭಾಷೆಯು ಚೆನ್ನಾಗಿ ಬರುತ್ತಲಿದ್ದ ಕಾರಣ, ನೀನು ಯಾರು ಎಂದು ಕೇಳಿದನು. ಇಲ್ಲಿ ರಕಾರಕ್ಕೆ ಬದಲಾಗಿ ಡಕಾರದ ಪ್ರಯೋಗ. ನಾನು ಸನ್ಯಾಸಿ, ನೀನು ರಾಜದ್ರೋಹಿ. ಅದೇನು? ನಾನು ನಿನ್ನನ್ನು ಗುಂಡಿನಿಂದ ಹೊಡೆಯುವೆನು. ಹೊಡಿ. ಕ್ಯಾಪ್ಟನ್ನಿನ ಮನಸ್ಸಿನಲ್ಲಿ ಹೊಡೆಯಲೋ ಬೇಡವೋ ಎಂದು ಯೋಚಿಸುತ್ತಿದ್ದ ಹಾಗೆ ಮಿಂಚಿನ ವೇಗದಿಂದ ಆ ನವೀನ ಸನ್ಯಾಸಿಯು ಅವನ ಮೇಲೆ ಬಿದ್ದು ಅವನ ಕೈಯಿಂದ ಬಂದೂಕನ್ನು ಕಿತ್ತುಕೊಂಡು ಬಿಟ್ಟನು. ಸನ್ಯಾಸಿಯ ಸನ್ಯಾಸಿಯು ರಕ್ಷಾವರಣವಾಗಿದ್ದ ಚರ್ಮವನ್ನು ಬಿಚ್ಚಿಬಿಟ್ಟನು. ಮೀಸೆ ದಾಡಿಯನ್ನು ಜಟೆಯನ್ನು ಎಳೆದು ಬಿಸಾಡಿದನು. ಥಾಮಸ್ಸನು ನೋಡುತ್ತಿದ್ದ ಹಾಗೆ ಒಂದಪೂರ್ವವಾದ ಸುಂದರ ಸ್ತ್ರೀಮೂರ್ತಿಯು ಎದುರಿಗೆ ನಿಂತಿತ್ತು. ಆ ಸುಂದರಿಯು ನಗುನಗುತ್ತಾ, ಓ ಸಾಹೇಬ, ನಾನು ಹೆಂಗಸು, ಯಾರನ್ನು ಆಘಾತ ಮಾಡುವುದಿಲ್ಲ. ಹಿಂದೂಗಳಿಗೂ ಮುಸಲ್ಮಾನರಿಗೂ ಕನರ್ವ ಕದನವಾಗುತ್ತದೆ, ಮಧ್ಯೆ ನೀವೇತಕ್ಕೆ ಬರಬೇಕು, ನೀವು ಮನೆಗೆ ಹಿಂದಿರುಗಬೇಕು ಎಂದಳು. ಆಗ ಸಾಹೇಬ, ನೀನು ಯಾರು, ನೀನು ಯಾರು ಎಂದನು. ಆಗ ಶಾಂತಿ, ನೋಡು, ನಾನು ಹೆಂಗಸು, ಯಾರ ಸಂಗಡ ನೀನು ಯುದ್ಧ ಮಾಡುವುದಕ್ಕೆ ಬಂದಿದ್ದೀಯೋ ಅವರಲ್ಲಿ ಒಬ್ಬನ ಹೆಂಡತಿ. ಓಹೋ, ನೀನು ನನ್ನ ಕುದುರೆಯ ಮೇಲೆ ಕೂಡುವಿಯಾ? ಶಾಂತಿ ಕೇಳುತ್ತಾಳೆ, ಏತಕ್ಕೆ, ನಿನ್ನ ಉಪಪತ್ನಿಯಾಗಿಯೇ? ಕ್ಯಾಪ್ಟನ್ ಹೇಳುತ್ತಾನೆ, ಇಲ್ಲ ಇಲ್ಲ, ಯಜಮಾನಿಯಾಗಿ, ಆದರೆ ಮದುವೆ ಮಾಡಿಕೊಳ್ಳಲಾರೆನು. ಸರಿ, ಶಾಂತಿ ಹೇಳುತ್ತಾಳೆ, ನಾನು ಹೇಳತಕ್ಕದ್ದೊಂದುಂಟು. ನಮ್ಮ ಮನೆಯಲ್ಲಿ ಒಂದು ಸೊಗಸಾದ ಕಪಿ ಇತ್ತು, ಅದು ಸತ್ತು ಹೋಯಿತು. ಈಗ ಪಂಜರ ಖಾಲಿಯಾಗಿದೆ. ಪಂಜರದಲ್ಲಿ ಒಳ್ಳೆ ಹೆಂಡವನ್ನು ಕೊಡುವೆ, ನೀನು ಆ ಪಂಜರಕ್ಕೆ ಬರುವೆಯಾ? ನಮ್ಮ ತೋಟದಲ್ಲಿ ಒಳ್ಳೆ ರಸಬಾಳೆ ಹಣ್ಣು ಉಂಟು. ಆಗ ಸಾಹೇಬ ಹೇಳುತ್ತಾನೆ, ನೀನು ಬಹಳ ವೀರಾಂಗನೆ, ಸ್ಪಿರಿಟೆಡ್ ವುಮನ್ ಆಗಿದ್ದಿ. ನಿನ್ನ ಧೈರ್ಯ, ಶೌರ್ಯ, ನಿನ್ನ ಕರೇಜ್ ನೋಡಿ ನನಗೆ ಬಹಳ ಸಂತೋಷವಾಯಿತು. ನೀನು ನನ್ನ ಕುದುರೆ ಮೇಲೆ ಸವಾರಳಾಗು. ನಿನ್ನ ಸ್ವಾಮಿ ಯುದ್ಧದಲ್ಲಿ ಸತ್ತು ಹೋಗುತ್ತಾನೆ, ಆಗ ನೀನೇನಾಗುವೆ? ಹಾಗಾಗುವುದಾದರೆ, ಶಾಂತಿ ಹೇಳುತ್ತಾಳೆ, ನಾನು ನೀನು ಒಂದು ಶಪಥ ಮಾಡೋಣ. ಯುದ್ಧವು ಇನ್ನು ಎರಡು ಮೂರು ದಿನಗಳಲ್ಲಿ ಆಗುವುದು. ನೀನು ಜಯಿಸಿದರೆ ನಾನು ನಿನ್ನ ಉಪಪತ್ನಿಯಾಗುವೆನು. ಜೀವದಿಂದ ಇದ್ದು ನಾವು ಜಯಿಸಿದರೆ ನೀನು ಬಂದು ನಮ್ಮ ಗೂಡಿನಲ್ಲಿದ್ದುಕೊಂಡು ರಸಬಾಳೆ ಹಣ್ಣುಗಳನ್ನು ತಿಂದುಕೊಂಡು ಇರುವೆಯಾ? ಸಾಹೇಬನು ಹೇಳುತ್ತಾನೆ, ಬಾಳೆಹಣ್ಣು ತಿನ್ನುವುದಕ್ಕೆ ಉತ್ತಮವಾದದ್ದು ಉತ್ತಮವಾದದ್ದು. ಈಗ ಇದೆಯೇ ಏನು?
ಶಾಂತಿ ಹೇಳುತ್ತಾಳೆ, ತೆಗೆದುಕೋ ನಿನ್ನ ಬಂದೂಕನ್ನು ತೆಗೆದುಕೋ. ಇಂಥ ಹೊಸ ಜಯಶಾಲಿಗಳ ಸಂಗಡ ಯಾರು ತಾನೇ ಮಾತನಾಡುವರು? ಶಾಂತಿಯು ಬಂದೂಕನ್ನು ಬಿಸಾಡಿ ನಗು ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ.